ಯಾರು ಅಭಿಪ್ರಾಯ ತಗೊಂಡು ಒಂದು ನಿರ್ಣಯಕ್ಕೆ ಬರ್ತು ಅಂತ ಹೇಳಿದ್ವಿ ಆದರೂ ನಾವು ಪೂಜಾರಿ ಮಠಾಧೀಶರು ನಾನು ಅಶೋಕ್ ಪೂಜಾರಿ ಉಸ್ತುವಾರಿ ಮಂತ್ರಿ ನೀವು ಏನಾದರೂ ಜಿಲ್ಲೆ ವಿಭೇಜನೆ ಅಂತಂದರೆ ಫಸ್ಟ್ ನಮ್ಮ ಗೋಕಾಕ್ ಜಿಲ್ಲೆ ಆಗಬೇಕು ಅಂತೇಳಿ ನಾವು ವಿನಂತಿ ಮಾಡ್ಕೊಂಡಿದ್ವಿ ಅವರು ಅದಕ್ಕೆ ಸ್ಪಂದಿಸಿದ್ದಾರೆ ಎಲ್ಲ ನಮ್ಮ ಶಾಸಕನ ಯಾವಾಗ ಟೈಮ್ ಕೊಟ್ಟು ಹದಿನೆಂಟು ಜನ ಕರೀತಾರೋ ಅವಾಗ ನಮ್ಮ ಗೋಕಾಕ್ ಜಿಲ್ಲೆ ಮಾಡಬೇಕಂತ ನಾವು ಸಂಪೂರ್ಣವಾಗಿ ಬೇಡಿಕೆ ಇಡ್ತೀವಿ ಆದಷ್ಟು ಬೇಗನೆ ಗೋಕಾಕ್ ಜಿಲ್ಲಾ ರಚನೆ ಆಗ್ತಿತ್ತು ಅಂತೇಳಿ ಒಂದು ಆಶಯದಿಂದ ಇವತ್ತು ನಾವು ಹೋಗ್ತಾ ಇದ್ದೀವಿ ಸರ್ ಎಷ್ಟು ಜಿಲ್ಲೆ ಆಗ್ಬೇಕಂತೇಳಿ ಅಲ್ಲ ಈಗ ನಾವು ಗೋಕಾಕ್ ಜಿಲ್ಲೆ ಆಗ್ಬೇಕಂತ ಕೇಳ್ತದೆ ಯಾಕಂದ್ರೆ ಮೊದಲು ಏನು ನಮ್ಮ ರಾಜ್ಯ ಸರ್ಕಾರಕ್ಕೆ ಆಯೋಗ ರಚನೆ ಮಾಡಿದ್ರು ಆಯೋಗ ಮುಖಾಂತರ ಗೋಕಾಕು ಚಿಕ್ಕೋಡಿ ಆದ್ರೆ ಸೂಕ್ತ ಅಂತೇಳಿ ಆಯೋಗ ಎಲ್ಲ ವರದಿ ಕೊಟ್ಟಿದ್ದಾರೆ ಅಂದ್ರೆ ರಾಜ್ಯ ಸರ್ಕಾರಕ್ಕೆ ಅಂದ್ರೆ ಆ ಅಭಿಪ್ರಾಯದಲ್ಲಿ ಜಿಲ್ಲಾ ಬೆಳಗಾವಿ ಬಡದು ಮೂರು ಜಿಲ್ಲೆ ಆಗ್ಬಂದು ಬೆಳಗಾವಿ ಗೋಕಾಕು ಚಿಕ್ಕೋಡಿ ಆಗ್ಬೇಕಂತೈತಿ ಅದಕ್ಕೆ ಯಾವಾಗ ಎಮ್ ಎಲ್ ಎ ಅವರು ಕೇಳ್ತಾರೆ ಆ ಮೀಟಿಂಗ್ ಭಾಳ ಇಂಪಾರ್ಟೆಂಟ್ ಆಗ್ತೈತಿ ಅವಾಗ ಹೋಗಿ ನಾವೆಲ್ಲ ಕನ್ವಿನ್ಸ್ ಮಾಡಿ ಆದಷ್ಟು ಬೇಗನೆ ಗೋಕಾಕ್ ಜಿಲ್ಲಾ ಮಾಡಕ್ ನಾವೆಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ ಸರ್ ಗೋಕಾಕ್ ಮತ್ತು ಚಿಕ್ಕೋಡಿ ಜಿಲ್ಲೆ ಆಗುದಾದ್ರೆ ಮಾಡಲಿ ಮಾತಾಡ್ತಾರೆ ಅಲ್ಲ ಈಗ ಒಂದೇದು ಬಂದು ಅವರು ಮಾನ್ಯ ಮುಖ್ಯಮಂತ್ರಿ ಸಮಯ ತಗೊಂಡು ಸಾಧ್ಯ ಅಧಿವೇಶನ ಒಳಗನ್ನ ಕರ್ಕೊಂಡು ಎಲ್ಲ ಟೈಮ್ ಕೊಟ್ಟು ಕರೆದು ಆದಷ್ಟು ಬೇಗನೆ ಸಭೆ ಮಾಡ್ತಾರೆ ಒಂದು ಈಗ ನಾವು ಹೇಳಲ್ಲ ನಮ್ಗೆ ಗೋಕಾಕ್ ಜಿಲ್ಲೆ ಆಗ್ಬೇಕು ಈಗ ಬೇರೆ ಬೇರೆ ಬೇಡಿಕೆ ಅದಾವು ನೀವು ಯಾಕೆ ಬೇಡ್ತಿರೋತ್ ನಮ್ಗೆ ಯಾಕೆ ನಮ್ಗೆ ಬರೋದ್ ಅವ್ರ ಅವ್ರ ಹಕ್ಕದು ಯಾಕಂದ್ರೆ ಬೈಲೊಂಗದವ್ರು ಕೇಳ್ತಾರೆ ಚಿಕ್ಕೋಡಿಯವರು ಕೇಳ್ತಾರೋ ಅವ್ರು ಹಾಕೋದು ಅವ್ರು ಕೇಳ್ಬೋದು ನಾವು ನಮ್ಮ ಜಿಲ್ಲೆ ಗೋಕಾಕ್ ಬಾಳದಷ್ಟಿಂದ ನಮ್ಮ ಹೋರಾಟ ಇದೆ ನಲ್ವತ್ತು ವರ್ಷ ನಮ್ಮ ಗೋಕಾಕ್ ಜಿಲ್ಲೆ ಆಗ್ಬೇಕು ನಾವು ಎಲ್ಲರೂ ಕೂದಿರೋ ಮುಖಾಂತರ ಒತ್ತಾಯ ಮಾಡಿದ್ವಿ ಗೋಕಾಕ್ ಜಿಲ್ಲೆ ಆಗ್ತಿತ್ತು ಒಂದು ಆಸೆಯಿಂದ ನಮ್ಮ ಆಶಾ ಭಾವನೆ ಇಟ್ಟು ಇಲ್ಲ ನೋಡಿ ಈಗ ನಾವು ಕುಕ್ಕಾಕ ಜಿಲ್ಲೆ ಆಗುತ್ತೆ ನಮ್ಮ ಪ್ರತಿನಿಧಿ ಎಲ್ಲ ಕರ್ಕೊಂಡ್ ಬಂದಿದ್ರೆ ವರ್ಷ ಇವತ್ತು ನಾಳೆ ಚಿಕ್ಕೋಡಿ ಅವರವರು ಅಲ್ಲಿ ಭಾಗದ ಶಾಸಕರು ಅಲ್ಲಿ ಎಲ್ಲ ಬೇರೆ ಬೇರೆ ಎಲ್ಲ ಮುಖಂಡರು ಮಠಾಧೀಶ ಬಂದಿ ಅವರು ಒತ್ತಾಯ ಮಾಡ್ಬೋದ್ರೆ ನಮ್ಮ ಕುಕ್ಕಾಕ್ ಜಿಲ್ಲೆ ರಚನೆ ಮಾಡೋ ವಿನಂತಿ ಮಾಡಿದ್ವಿ ನಮಗೇನೋ ಆದಷ್ಟು ಬೇಗನ ಆಗ್ತೈತೆ ಅಂತ ಆಶಯದಲ್ಲಿ ಇದು ನಾವು ಸರ್ ಈ ಸರ್ಕಾರಿ ಸರ್ ಗಡಿ ವಿವಾದ ಸುಪ್ರೀಂ ಕೋರ್ಟ್ನಲ್ಲಿದೆ ಹಾಗಾಗಿ ಸದ್ಯಕ್ಕೆ ಎರಡು ಜಿಲ್ಲೆಗಳನ್ನು ಮಾಡ್ಬೇಕನ್ನೋದು ಕನ್ನಡ ಪರ ಹೋರಾಟಗಾರರು ಒಂದು ಚಿಕ್ಕೋಡಿ ಒಂದು ಬೆಳಗಾವಿ ಇರಲಿ ಸದ್ಯಕ್ಕೆ ಅಲ್ಲ ಇರ್ಬೋದು ಅವ್ರ ಅಭಿಪ್ರಾಯ ಇರ್ಬೋದು ರೀ ಯಾಕಂದ್ರೆ ಕನ್ನಡ ಹಿತದೃಷ್ಟಿಯಿಂದ ಅದು ಯಾವ್ದು ತಪ್ಪು ಅನ್ನೋದಿಲ್ಲ ಸರಿ ನಾವು ಇದ್ದು ನಮ್ದು ಅಂದ್ರೆ ಹೇಗಿಲ್ಲ ನೀವು ಡಿವಿಷನ್ ಮಾಡಿದಾಗ ನಮ್ಗೆ ಗೋಕಾಕ್ ಜಿಲ್ಲೆ ಆಗ್ಬೇಕಂತ ಒತ್ತಾಯ ಮಾಡಿದ್ದಾರೆ ನಿರಂತರವಾಗಿ ಎಂ ಎಸ್ನವರು ಶಿವಸೇನೆಯವರು ಪುಂಡಾಟವನ್ನು ಮಾಡ್ತಿದ್ದಾರೆ ಜೊತೆಗೆ ಗಡಿ ವಿಚಾರಗಳನ್ನ ಇಟ್ಕೊಂಡು ಒಬ್ಬ ಪದೇ ಪದೇ ಖ್ಯಾತಿ ದಿಗ್ತಾ ಇದ್ದಾರೆ ಮತ್ತು ಜೊತೆಗೆ ವಿಭಜನೆ ಆದ್ರೆ ಕೈಗೆ ಸಿಗುತ್ತೆ ನೋಡಿ ಇಲ್ಲ ಖಂಡಿತ ಆ ತರ ಏನಾಗೋದಿಲ್ಲ ಯಾಕಂದ್ರೆ ನೋಡ್ರಿ ಕನ್ನಡ ಮಾತಾಡೋ ಭಾಷೆ ಜನ ಇದ್ದಾರೆ ಬೆಳಗಾವಿ ಜಿಲ್ಲೆಯಲ್ಲಿ ಸುಮ್ಮನೆ ಅದೊಂದು ರಾಜಕೀಯ ಕಾರಣಕ್ಕೋಸ್ಕರ ಆ ತರ ಮಾಡ್ತಾರೆ ಅವರು ಅದರಿಂದ ಏನೂ ಆಗೋದಿಲ್ಲ ಡಿಂಗೇನಾದ್ರೂ ಕನ್ನಡಗೇನು ಧಕ್ಕೆ ಆಗೋದಿಲ್ಲ ಕನ್ನಡ ಗಟ್ಟಿ ಆಗಿರ್ತೈತಿ ನಾನೆಲ್ಲ ಮೂರು ಜಿಲ್ಲೆ ಕನ್ನಡ ಬಗ್ಗೆ ಎಲ್ಲರಿಗೂ ಅಭಿಮಾನ ಇರ್ತೈತಿ ಅದೇನಿಲ್ಲ ಸುಮ್ಮನೆ ರಾಜಕಾರಣಕ್ಕೋಸ್ಕರ ಅದು ಎಮ್ ಎ ಎಸ್ ಮಾಡ್ತಾ ಇರುತ್ತೆ ನಮ್ಮ ಭಾವನೆ ಆದಷ್ಟು ಬೇಗನೆ ಜಿಲ್ಲೆ ಆಗ್ಲಿ ಅಂತೇಳಿ ಒತ್ತಾಯ ಮಾಡಿದ್ವಿ ಮುಖ್ಯಮಂತ್ರಿ ಒಳ್ಳೆ ನಿರ್ಧಾರ ಮಾಡ್ತಾರೆ ಮುಖ್ಯ ಆಶಯದಲ್ಲಿ ಇವತ್ತು ಹೋಗ್ತಾ ಇದ್ದಾರೆ ಮಾಡ್ತಂತ ನಾವು ಅಧಿವೇಶನ ಒಳಗೆ ತಾವು ಎಂಕರ್ ಮಾಡಿ ಮಾಡ್ಬೇಕಂತ ಹೇಳಿದ್ವಿ ಅವ್ರು ಮೀಟಿಂಗ್ ಕರೆದು ಯಾವತ್ತು ಮೀಟಿಂಗ್ ಮಾಡ್ತಾರಲ್ಲ ಅವತ್ತೊಂದು ಫೈನಲ್ ಡಿಸಿಷನ್ ಬರ್ತಾರೆ ಎಲ್ಲರಿಗೂ ಧನ್ಯವಾದ ನಾಳೆದಾಗ ಇದಿಲ್ಲ ನಾವು ಯಾಕಂದ್ರೆ ಇಪ್ಪತ್ತು ಸಾವಿರ ಐತಂತ ಒಂದು ವಿಧಾನಸೌಧ ಮುತ್ತಿಗೆ ಆಗ್ಬೇಕು ಮಾಡಿದೀವಿ ದೊಡ್ಡ ಸಭೆ ಮಾಡ್ತಾ ಸಭೆ ಮಾಡಿ ಮಾಡ್ತೀವಿ ನಾಳೆ ಹತ್ತು ಗಂಟೆಗೆ ದೊಡ್ಡ ಪ್ರಮಾಣ ಇಪ್ಪತ್ತು ಸಾವಿರ ಜನ ನಮ್ಮ ಕಾರ್ಯಕರ್ತರು ವಿಜೇಂದ್ರ ಅವ್ರ ನೇತೃತ್ವದಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ರಮೇಶ್ ಜಾರಕಿಹೊಳಿ ಬರೀ ಅಂತ ವಿನಂತಿ ಮಾಡ್ಕೊಂಡಿದ್ವಿ ರೀ ಅವರು ಬರ್ತಾರಂತ ಅಂತ ಇದ್ದೀವಿ ಬಂದ್ರೆ ಒಳ್ಳೇದಾಗ್ತಿ ಆಮೇಲೆ ತಾವು ಹೇರೆಲ್ಲ ತೆಗೆದು ಬಿಡು ನಮಗೆಲ್ಲ ಹೈಕಮಾಂಡ್ ಈ ವಿಜೇಂದ್ರ ವಿಜೇಂದ್ರವನ್ನ ಹೈಕಮಾಂಡ್ ಅಧ್ಯಕ್ಷ ಮಾಡಿದಾರೋ ನಾವೆಲ್ಲ ಒಪ್ಕೋಬೇಕು ಅವ್ರ ನೇತೃತ್ವದಲ್ಲಿ ಕೆಲಸ ಮಾಡ್ತಾರೆ ಅಂದ್ರೆ ಸೇರಿ ಅದನ್ನು ಅವ್ರಿಗೆ ಏನು ಅಭಿಪ್ರಾಯ ಅಲ್ಲಿ ಹೇಳ್ತಾರೆ ಆದ್ರೂ ಅಲ್ಲಿ ಹೇಳ್ಬೇಕು ನಾ ಏನಿಲ್ಲ ಹೈಕಮಾಂಡ್ ಡಿಸಿನ್ ತಗೊಂಡಾಗ ಎಲ್ಲ ತಲೆ ಬಾಗಬೇಕಾಗ್ತದೆ ಈಗ ಅವ್ರ ಅಧ್ಯಕ್ಷ ಮಾಡಿದ ಅವ್ರ ನೇತೃತ್ವದಲ್ಲಿ ಕೆಲಸ ಮಾಡೋ ಮುಂದೆ ಹೈಕಮಾಂಡ್ ಏನ್ ಡಿಸಿನ್ ಆ ಪ್ರಕಾರ ಇರೋನು ಎಲ್ಲರೂ ಯಾರು ಸಾವಿರ ಜನ ಸೇರ್ತಾರೆ ಎಲ್ಲರಿಗೂ ಧನ್ಯವಾದ